ಸೊ ಎಲ್ಲರಿಗೂ ನಮಸ್ಕಾರ. ಸಮಗ್ರ ಕೃಷಿ ಮತ್ತು ಪಶುಪಾಲನೆ ತರಬೇತಿ ಕೇಂದ್ರಕ್ಕೆ ಎಲ್ಲರಿಗೂ ಸ್ವಾಗತ. ಸೊ ನಾನು ಸಚಿನ್ ಗಡದವರು ಮಾತಾಡ್ತಿರೋದು. ಸೊ ನಾವು ನಮ್ಮ ಟ್ರೈನಿಂಗ್ ಬಗ್ಗೆ ನಿಮ್ಗೆ ಹೇಳ್ತೀನಿ. ಆಡು ಮತ್ತು ಕುರಿ ಸಾಕಾಣಿಕೆ ತರಬೇತಿ ಒಂದಿನದಿರುತ್ತೆ. ಸೊ ಬೆಳಿಗ್ಗೆ 10 ಗಂಟೆಗೆ ಶುರುವಾಗಿ ಸಂಜೆ 6 ಗಂಟೆವರೆಗೂ ಆಡು ಮತ್ತು ಕುರಿ ಸಾಕಾಣಿಕೆ ತರಬೇತಿ ನಮ್ಮ ಫಾರ್ಮ್ ಅಲ್ಲಿ ಪ್ರಾಕ್ಟಿಕಲ್ ಆಗಿ ನಡೆಯುತ್ತೆ. ಓಕೆ, ಸೊ ಬಹಳಷ್ಟು ಜನ ನಮ್ಗೆ ಫೋನ್ ಮಾಡ್ತಾ ಇರ್ತಾರ. ಸೊ ನಮ್ಮ ಟ್ರೈನಿಂಗ್ ಬಗ್ಗೆ ನಿಮ್ಗೆ ಡೀಟೇಲ್ಸ್ ನ ಕೇಳ್ತಾ ಇರ್ತೀರಾ. ಸೊ ಅದಕ್ಕೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ನಮ್ಮ ಟ್ರೈನಿಂಗ್ ಅಲ್ಲಿ ಬೆಳಿಗ್ಗೆ 10 ಗಂಟೆಗೆ ಶುರುವಾಗಿ ಸಂಜೆ 6 ಗಂಟೆವರೆಗೂ, 6 ಗಂಟೆ ಒಮ್ಮೊಮ್ಮೆ 7 ಗಂಟೆವರೆಗೂ ಆಗುತ್ತೆ. ಸೊ ಇದರಲ್ಲಿ ಆಡು ಮತ್ತು ಕುರಿ ಸಾಕಾಣಿಕೆ ಬಗ್ಗೆ ಎಲ್ಲ ವಿಷಯಗಳ ಬಗ್ಗೆ ಕಲಿಸ್ತೀವಿ. ಅಂತಂತಂದ್ರೆ ಅದರಲ್ಲಿ ಶೆಡ್ ಯಾವ ತರ ಕಟ್ಕೋಬೇಕು, ಮೇವಿನ ವ್ಯವಸ್ಥಾಪನೆ ಯಾವ ತರ ಮಾಡಬೇಕು, ಕಾಯಿಲೆ ಚಿಕಿತ್ಸೆ ವ್ಯಾಕ್ಸಿನೇಷನ್ ಯಾವ ತರ ಮಾಡಬೇಕು, ಓಕೆ, ಆಹಾರ ಪದ್ಧತಿಗಳ ಬಗ್ಗೆ ಯಾವ ತರ ಇರುತ್ತೆ. ಓಕೆ, ಸೊ ಇದ್ರ ಜೊತೆಗೆ ನಾವು ನಿಮ್ಗೆ ಮೇನ್ ಮಾರ್ಕೆಟಿಂಗ್ ಸೇಲ್ಸ್, ಸೊ ಒಂದು ಮಾರಾಟ ಮಾಡ್ಬೇಕಂದ್ರೆ ಯಾವ ಸಂತೆಗೆ ಹೋಗಿ ತಗೊಂಬರ್ಬೇಕು, ಎಲ್ಲಿ ಮಾರಾಟ ಮಾಡಬೇಕು, ಬೈಬ್ಯಾಕ್ ಸ್ಕೀಮ್ಗಳನ್ನ ಯಾವ ತರ ಮಾಡಬೇಕು. ಸೊ ಇದ್ರ ಜೊತೆಗೆ ನಿಮ್ಗೆ ಒಂದು ಬ್ರೀಡಿಂಗ್ ಸೆಟಪ್ ಅನ್ನ ಯಾವ ತರ ಮಾಡೋದು, ಒಂದು ಫ್ಯಾಟ್ನಿಂಗ್ ಸೆಟಪ್ ಅನ್ನ ಯಾವ ತರ ಮಾಡೋದು, ಕಂಪ್ಲೀಟ್ ಎಲ್ಲ ವಿಷಯಗಳ ಬಗ್ಗೆನೂ ನಾನು ನಿಮ್ಗೆ ಕಂಪ್ಲೀಟ್ ಡೀಟೇಲ್ ಆಗಿ ನಮ್ಮ ಫಾರ್ಮ್ ಅಲ್ಲಿ ನಿಮ್ಗೆ ಆಡು ಮತ್ತು ಕುರಿ ಸಾಕಾಣಿಕೆ ತರಬೇತಿಯಲ್ಲಿ ನಾನು ನಿಮ್ಗೆ ಹೇಳ್ತೀನಿ. ಮತ್ತು ಇದರ ಜೊತೆಗೆ ಬಹಳ ಜನ ಅಂತಾರೆ, ಬಹಳ ಜನಕ್ಕೆ ದುಡ್ಡು ಇರಲ್ಲ, ಇನ್ವೆಸ್ಟ್ಮೆಂಟ್ ಇರಲ್ಲ. ಸೊ ಲೋನಿಗೆ ಅಪ್ಲೈ ಮಾಡ್ಕೊಂಡು ಒಂದು ಸಬ್ಸಿಡಿಯಲ್ಲಿ ಸ್ಯಾಂಕ್ಷನ್ ಮಾಡಿಸ್ಕೊಂಡು ಅವ್ರು ಶುರು ಮಾಡ್ಬೇಕಂತ ಇರ್ತಾರೆ. ಸೊ ಅದಕ್ಕಾಗಿ ಇವತ್ತು ನಾನು ನಿಮ್ಗೆ ಒಂದು PMEGP scheme ಅನ್ನೋ ಬಗ್ಗೆ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಇದ್ದೀನಿ. ಸೊ PMEGP scheme ಅನ್ನೋದೇನಿದೆ ಅಲ್ರಿ, ಇದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಇದು. ಸೊ ಇದರಲ್ಲಿ ಆಡು ಮತ್ತು ಕುರಿ ಸಾಕಾಣಿಕೆ ಮಾಡ್ಲಿಕ್ಕೆ ಅವಕಾಶ ಇದೆ. ಸೊ ಇದು ಟೋಟಲ್ ಪ್ರಾಜೆಕ್ಟ್ ಕಾಸ್ಟ್ ಬರೋದು 20 ಲಕ್ಷ. ಓಕೆ ರೀ. ಸೊ ಈ 20 ಲಕ್ಷದಲ್ಲಿ 15ರಿಂದ ಹಿಡ್ಕೊಂಡು 35% ವರೆಗೂ ಸಬ್ಸಿಡಿ ಇದೆ. ಸೊ ಈಗ ಫಾರ್ ಎಕ್ಸಾಂಪಲ್ ಈಗ SC, ST and OBC ಇದ್ದಾರೆ ಅಂತ ಅನ್ಕೋರಿ. ಸೊ ಅವರು ರೂರಲ್ ಅಲ್ಲಿ ಇದ್ದಾರೆ, ಅವ್ರಿಗೆ 35% ಸಬ್ಸಿಡಿ ಅಂದ್ರೆ 7 ಲಕ್ಷ ಸಬ್ಸಿಡಿ ಇರುತ್ತೆ. ಅದೇ SC, ST and OBC urban ಅಲ್ಲಿ ಇದ್ದಾರೆ, ಅಂದ್ರೆ ಸಿಟಿಯಲ್ಲಿ ಇದ್ದಾರೆ ಅಂತಂದ್ರೆ ಅವ್ರಿಗೆ 25% ಸಬ್ಸಿಡಿ ಅಂದ್ರೆ 5 ಲ್ಯಾಕ್ಸ್ ರುಪೀಸ್ ಸಬ್ಸಿಡಿ. ಓಕೆ, ಈಗ ಜನರಲ್ ಮೆರಿಟ್ ಅದರ್ ಕ್ಯಾಟಗರಿದವ್ರು ಬಂದ್ರೆ ಅಂತಂದ್ರೆ ಅವ್ರಿಗೆ 3ರಿಂದ 5 ಲಕ್ಷ ರೂಪಾಯಿವರೆಗೂ ಆಡು ಕುರಿ ಸಾಕಾಣಿಕೆ ಮಾಡ್ಲಿಕ್ಕೆ ಅವ್ರಿಗೆ ಸಬ್ಸಿಡಿಯನ್ನ ಸಿಗುತ್ತೆ. ಸೊ ಇದಕ್ಕೆ ಬಹಳಷ್ಟು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ರೀ. ಸೊ ಈ ಡಾಕ್ಯುಮೆಂಟ್ಸ್ ಬಗ್ಗೆ ಎಲ್ಲ ಫುಲ್ ಡೀಟೇಲ್ ವಿವರಣೆ ಎಲ್ಲ ನಿಮ್ಗೆ ಹೇಳ್ತೀನಿ ನಮ್ಮ ತರಬೇತಿ ಬಂದಾಗ. ಸೊ ಅದಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ, ಏನೇನು ಪ್ರೊಸೀಜರ್ ಇರುತ್ತೆ ಅಂತ. ಸೊ ನಾನು ಇನ್ನೊಂದು ವಿಡಿಯೋ ಮಾಡ್ತೀನಿ ಅದ್ರ ಬಗ್ಗೆ ಏನೇನು ಪ್ರೊಸೀಜರ್ ಇರುತ್ತೆ ಅಂತ. ಸೊ ಅದ್ರ ಬಗ್ಗೆ ಎಲ್ಲ ಡಾಕ್ಯುಮೆಂಟ್ಸ್ ಲಿಸ್ಟ್ ಎಲ್ಲ ನಿಮ್ಗೆಲ್ಲ ಹೇಳ್ತೀನಿ. ಸೊ ನೀವು ತರಬೇತಿ ಬಂದ್ರೆ ಅಂತಂದ್ರೆ ಸೊ ಕಂಪ್ಲೀಟ್ ಆಗಿ ಆಡು ಮತ್ತು ಕುರಿ ಸಾಕಾಣಿಕೆ ಬಗ್ಗೆ ಫಸ್ಟ್ ಕಲ್ಕೋಬೇಕು. ಆಮೇಲೆ ಅದರ ಜೊತೆಗೆ ನೀವು ಕಂಪ್ಲೀಟ್ ಲೋನ್ಸ್ಗಳ ಬಗ್ಗೆನೂ ಕಂಪ್ಲೀಟ್ ಮಾಹಿತಿನ ತಗೊಂಡು ಆಮೇಲೆ ಯಾವ ಸ್ಕೀಮಲ್ಲಿ ಹೆಂಗ್ ಸ್ಯಾಂಕ್ಷನ್ ಮಾಡಿಸ್ಕೋಬೇಕು ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಡೀಟೇಲ್ ಆಗಿ ನಮ್ಮ ತರಬೇತಿಯಲ್ಲಿ ಇನ್ಫಾರ್ಮೇಶನ್ ಅನ್ನು ಕೊಡ್ತೀನಿ. ಸೊ ತರಬೇತಿ ಮುಗಿದ ನಂತರ ನಾನು ನಿಮಗೆ ನಮ್ಮ ತರಬೇತಿ ನಮ್ಮ ನನ್ನ ಸಮಗ್ರ ಕೃಷಿ ಪಶುಪಾಲನೆ ತರಬೇತಿ ಕೇಂದ್ರ ಕಡೆಯಿಂದ ನಾನು ನಿಮ್ಗೆ ಒಂದು ಸರ್ಟಿಫಿಕೇಟು ಅಂದ್ರೆ ನಿಮ್ಗೆ ಪ್ರಮಾಣ ಪತ್ರ, ಅಂದ್ರೆ ನೀವು ಆಡು ಮತ್ತು ಕುರಿ ಸಾಕಾಣಿಕೆ ತರಬೇತಿಯನ್ನ ಪಡೆದಿದ್ದೀರಾ ಅಂತ ಒಂದು ಸರ್ಟಿಫಿಕೇಟ್ ಕೊಡ್ತೀನಿ. ಮತ್ತು ಒಂದು 5 ಲಕ್ಷ ರೂಪಾಯಿದು ಪ್ರಾಜೆಕ್ಟ್ ರಿಪೋರ್ಟ್ ಉಚಿತವಾಗಿ ಕೊಡ್ತೀವಿ ರೀ. ಸೊ ಇದು ಕಂಪ್ಲೀಟ್ ನಮ್ಮ ಟ್ರೈನಿಂಗ್ ಅಲ್ಲಿ ಇರುತ್ತೆ. ಮತ್ತು ಇದರ ಜೊತೆಗೆ Main important. So ನೀವು ನಮ್ಮ ಕಡೆ ನಮ್ಮ ಟ್ರೈನಿಂಗ್ ಬಂದಿದ್ದೀರಾ ಅಂತಂತಂದ್ರೆ, ಸೊ ಬೆಳಿಗ್ಗೆ ಅಂತ ಸಂಜೆವರೆಗೂ ಎಲ್ಲ ಜವಾಬ್ದಾರಿ ನಮ್ದೇ ಇರುತ್ತೆ. ಸೊ 2ರಿಂದ 3 ಟೈಪ್ ಸ್ನಾಕ್ಸ್ ಇರುತ್ತೆ. ಮಧ್ಯಾಹ್ನ ಊಟನೂ ನಮ್ಮ ಕಡೆನೇ ಇರುತ್ತೆ. ಸೊ ನೀವು ನಮ್ಮ ಕಡೆಯಿಂದ ಬರ್ಬೇಕಂತ ಇದ್ದಾಗ ಹುಬ್ಬಳ್ಳಿಯಿಂದ ಆಗಿರ್ಬೋದು, ಧಾರವಾಡದಿಂದ ಆಗಿರ್ಬೋದು, ನಮ್ದು ಸೆಂಟರ್ ರಾಯಪುರಲ್ಲಿ ಬರುತ್ತೆ. ಸೊ ನೀವು ಅಲ್ಲಿಂದ ನೇರವಾಗಿ ನಡ್ಕೋತಾನೆ ನಮ್ಮ ವಾಕೇಬಲ್ ಇದೆ, ಬಹಳ ದೂರ ಇಲ್ಲ ನಮ್ದು, ಹೈವೇಕೆ ಇದೆ ನಮ್ದು ಫಾರ್ಮು. ಸೊ ನಮ್ಮ ಆಫೀಸು ಅಲ್ಲೇ ಇದೆ. ಸೊ ನೀವು ಅಲ್ಲಿ ಬಂದು ಕಂಪ್ಲೀಟ್ ಆಡು ಮತ್ತು ಕುರಿ ಸಾಕಾಣಿಕೆ ತರಬೇತಿನ ಪಡೆಯಬಹುದು.